ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ನಾನು Rajani, welcome to Rajini express. ಇನ್ನು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯಿಸಿರೋ ಯಜಮಾನ ಸಿನಿಮಾದ ಶಿವನಂದಿ ಲಿರಿಕಲ್ ಸಾಂಗ್ ಹಾಗೆಯೇ ಕಿಚ್ಚ ಸುದೀಪ್ ಅಭಿನಯಿಸಿರುವಂತಹ ಪೈಲ್ವಾನ್ ಚಿತ್ರದ ಟೀಸರ್ ಬಿಡುಗಡೆಯಾಗಿ ಭರ್ಜರಿ ವ್ಯೂಸ್ ಅನ್ನ ಪಡ್ಕೊಳ್ತಾ ಇದೆ. ಅಂದಹಾಗೆ ಮೂರನೇ ದಿನ ಯೂಟ್ಯೂಬ್ ನಲ್ಲಿ ಈ ಕುಚುಕು ಗೆಳೆಯರ ವ್ಯೂಸ್, ಕಮೆಂಟ್ಸ್, ಲೈಕ್ಸ್ ಏನಾಗ್ತಾ ಇದೆ, ಇಲ್ಲಿದೆ ಕ್ವಿಕ್ ಅಪ್ಡೇಟ್ಸ್. ಇನ್ನು ಮೊದಲನೇದಾಗಿ ಯಜಮಾನ ಸಿನಿಮಾದ ಶಿವನಂದಿ ಲಿರಿಕಲ್ ವಿಡಿಯೋದ ವ್ಯೂಸ್ ಅನ್ನ ನೋಡೋದಾದ್ರೆ 3.9 ಮಿಲಿಯನ್ ತೋರಿಸ್ತಾ ಇದೆ. ಇನ್ನೇನೋ ಕೆಲವೇ ಕ್ಷಣಗಳಲ್ಲಿ 4 ಮಿಲಿಯನ್ ವ್ಯೂಸ್ ಅನ್ನ ಪಡ್ಕೊಳ್ಳುತ್ತೆ. ಸೊ ಇನ್ನು ಲೈಕ್ಸ್ ವಿಚಾರಕ್ಕೆ ಬಂದ್ರೆ 2,26,000 ಲೈಕ್ ಆಗಿದೆ. ಇನ್ನು ಕಮೆಂಟ್ಸ್ ನೋಡೋದಾದ್ರೆ 31,761 ಕ್ಯೂಟ್ ಕ್ಯೂಟ್ ಕಮೆಂಟ್ಸ್ ಅನ್ನ ಪಡ್ಕೊಂಡಿದೆ. ಇನ್ನು ಕಿಚ್ಚ ಸುದೀಪ್ ಅವರು ಅಭಿನಯಿಸಿರುವಂತಹ ಪೈಲ್ವಾನ್ ಟೀಸರ್ ವ್ಯೂಸ್ ನ ನೋಡೋದಾದ್ರೆ ಸದ್ಯಕ್ಕೆ ಈ ಕ್ಷಣದಲ್ಲಿ 2.7 ಮಿಲಿಯನ್ ವ್ಯೂಸ್ ಅನ್ನ ಪಡ್ಕೊಂಡಿದೆ. ಇನ್ನು ಲೈಕ್ಸ್ ವಿಚಾರಕ್ಕೆ ಬಂದ್ರೆ 1,25,000 ಲೈಕ್ಸ್ ಅನ್ನ ಪಡ್ಕೊಂಡಿದೆ. ಇನ್ನು 13,534 ಸ್ವೀಟ್ ಕಮೆಂಟ್ಸ್ ಕಿಚ್ಚನ ಪಾಲಾಗಿದೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಈ ಕ್ಷಣದ ಈ ದೋಸ್ತಿ ಮೂವಿಗಳ ಕ್ವಿಕ್ ಅಪ್ಡೇಟ್ಸ್. ಇನ್ನು ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡ್ದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಿಚ್ಚ ದಚ್ಚು ಅಂತ ಕಮೆಂಟ್ ಮಾಡಿ ತಿಳಿಸಿ. ಪಕ್ಕಾ ಕಿಚ್ಚ ದಚ್ಚು ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. Thank you.
Hi, ನಾನು ನಿಮ್ಮ ಮಧುಸೂದನ್ ಮಾತಾಡ್ತಾ ಇರೋದು. ಇದೇ 18ಕ್ಕೆ ನಮ್ಮ ಪಿಕ್ಚರ್ ಬೀರ್ಬಲ್ ರಿಲೀಸ್ ಆಗ್ತಾ ಇದೆ. ಎಲ್ಲ ಥಿಯೇಟರ್ಸ್ಗೆ ಹೋಗಿ ನೋಡಿ, ನಮ್ಮನ್ನು ಪ್ರೋತ್ಸಾಹಿಸಿ.